Audio Jungle.
ಪ್ರಶಂಸನಾ ಪತ್ರವನ್ನು ಕೊಡ್ತೀವಿ. ಹಾಗಾಗಿ ನಮ್ಮಲ್ಲಿ ಒಂದು ಹೆಲ್ದಿ ಕಾಂಪಿಟಿಷನ್ ಬರುತ್ತೆ. ನಾವು ಮಾಡಿದ ಕೆಲಸವನ್ನ ಗುರುತಿಸ್ತಾರೆ. ಒಟ್ಟಾರೆ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಉತ್ಸಾಹ ಇರುತ್ತೆ. ಒಳ್ಳೆ ಕೆಲಸ ಮಾಡಿದಾಗ ಸಾರ್ವಜನಿಕರಿಗೂ ಕೂಡ ಅದರ ಲಾಭ ಮುಟ್ಟಬೇಕು. ನಾವು ಒಳ್ಳೆ ಕೆಲಸ ಮಾಡಿದಾಗ ಅದು ಸಾರ್ವಜನಿಕರಿಗೆ ಅದರ ಲಾಭ ಮುಟ್ಟಿದಾಗ ಮಾತ್ರ ನಾವು ಮಾಡಿದ ಕೆಲಸಕ್ಕೆ ಸಾರ್ಥಕತೆ ಬರುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಪ್ರತಿ ತಿಂಗಳು ಎರಡನೇ ಶುಕ್ರವಾರ ಪರೇಡ್ ಮಾಡಿದ ನಂತರ ಆ ತಿಂಗಳಲ್ಲಿ ಕಳೆದ ಅದರ ಹಿಂದಿನ ತಿಂಗಳಲ್ಲಿ ಕೆಲಸ ಒಳ್ಳೆ ಕೆಲಸ ಮಾಡಿದಂಥ ಸಿಬ್ಬಂದಿಗೆ ನಾವು ಪ್ರಶಸ್ತಿ ಪತ್ರವನ್ನು ಕೊಡ್ತೀವಿ. ನಿಮಗೆ ಈಗಲೇ ಹೇಳ್ತಾ ಇದ್ದೀವಿ, ಅದನ್ನ ಎಲ್ಲರ ಮೂಲಕ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ನಾವು ಎಲ್ಲ ಸ್ಟೇಷನ್ ಸಿಬ್ಬಂದಿಗಳ ಹೆಸರು ನಿಮ್ಮಲ್ಲಿ ಏನು ಕೊಟ್ಟಿದ್ದಾರೋ ಆ ರೀತಿ ನಾವು ಫೈನಲ್ ಮಾಡಿದ್ದೀವಿ. ತನಿಖಾ ವಿಭಾಗದಲ್ಲಿ ಅತಿ ಹೆಚ್ಚು ಪ್ರಕರಣಗಳ ಪ್ರಕರಣಗಳನ್ನ ಇಂಥ ಸಿಬ್ಬಂದಿಗಳ ಹೆಸರು ಕೇಳಿದಾಗ ಹಳೆ ನಗರದಿಂದ ಮಂಜುನಾಥ್ ಸಿ ಪಿ ಸಿ ಹನ್ನೊಂದು ನಲವತ್ತೆರಡು ಹದಿನೈದು ಪ್ರಕರಣ ಮಾಡಿದ್ದಾರೆ. ಬಸವರಾಜ್ ಟ್ರಾಫಿಕ್ ಇಂದ ಬಸವರಾಜ್ ಐವತ್ನಾಲ್ಕು ಪ್ರಕರಣಗಳನ್ನ ವಿಲೇವಾರಿ ಮಾಡಿದ್ದಾರೆ. ಪೇಪರ್ ಟೌನ್ ಇಂದ ಅರುಣ್ ಆರ್ ಎಂಬತ್ತಾರು ಪ್ರಕರಣಗಳನ್ನ ವಿಲೇವಾರಿ ಮಾಡಿದ್ದಾರೆ. ಗ್ರಾಮಾಂತರದಿಂದ ಬಸವರಾಜ್ ಪೂಜಾರ್ ಐವತ್ತು ಪ್ರಕರಣಗಳನ್ನು ವಿಲೇವಾರಿ ಮಾಡಿದ್ದಾರೆ. ಹೊಳೆಹೊನ್ನೂರು ಠಾಣೆ ಕುಬೇರ್ ನಾಯಕ್ ಒಂದು ನೂರ ಏಳು ಪ್ರಕರಣಗಳನ್ನ ವಿಲೇವಾರಿ ಮಾಡಿದ್ದಾರೆ. ನ್ಯೂ ಟೌನ್ನಿಂದ ವಿಜಯ್ ವಿಜಯ್ ಹೆಚ್ ವೈ ನೂರ ಇಪ್ಪತ್ತೆರಡು ಪ್ರಕರಣಗಳನ್ನ ವಿಲೇವಾರಿ ಮಾಡಿದ್ದಾರೆ. ಮತ್ತೆ ಹೊಸಮನೆಯಿಂದ ಶ್ರೀಮತಿ ಸುನೀತಾ ಅವರು ನೂರ ಇಪ್ಪತ್ತೆರಡು ಪ್ರಕರಣಗಳನ್ನ ವಿಲೆ ಮಾಡಿದ್ದಾರೆ. ಹಾಗಾಗಿ ಅತಿ ಹೆಚ್ಚು ಪ್ರಕರಣಗಳು ವಿಲೆ ಮಾಡಿ ವಿಲೇವಾರಿ ಮಾಡಿದವರಲ್ಲಿ Vijay H Y H C four thirty seven New Town police station ಮತ್ತೆ Sunita C P C one two W P C one two two zero ಇವರು ಜಂಟಿಯಾಗಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅವ್ರು ಬಂದು ಪ್ರಶಸ್ತಿ ಪತ್ರವನ್ನು ತಗೊಂಡು ಹೋಗ್ಬೇಕು. ಹೇಳ್ತೀನಿ, ಒಂದು ನಿಮಿಷ ಇರಿ, ಎಲ್ಲ ಅನೌನ್ಸ್ ಮಾಡ್ತೀನಿ. ಅದೇ ರೀತಿ ಅಪರಾಧ ಪತ್ತೆಯಲ್ಲಿ ಹಳೆ ನಗರದಲ್ಲಿ ಹಾಲಪ್ಪ ಎಚ್ ಸಿ ಆರು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಹೊಸಮನೆಯಲ್ಲಿ ಆದರ್ಶ ಎಚ್ ಸಿ ಒಂಬತ್ತು ಪ್ರಕರಣಗಳು, ನ್ಯೂಟನ್ನಲ್ಲಿ Naveen H C three seventy four ಹದಿಮೂರು ಪ್ರಕರಣಗಳನ್ನು, ಪೇಪರ್ ಟೌನ್ನಲ್ಲಿ ನಾಗರಾಜ್ ಆರು ಪ್ರಕರಣಗಳನ್ನು, ಹೊಳೆಹೊನ್ನೂರಲ್ಲಿ ಅಣ್ಣಪ್ಪ ಹತ್ತೊಂಬತ್ತು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಹಾಗಾಗಿ ಇವರಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು ಪತ್ತೆ ಮಾಡಿದ ಹೊಳೆಹೊನ್ನೂರು ಪೊಲೀಸ್ ಠಾಣೆಯ ಅಣ್ಣಪ್ಪ ಅವರಿಗೆ ಮೊದಲ ಸ್ಥಾನ ಹೋಗುತ್ತೆ. ಅಭಿನಂದನೆಗಳು. ಇದಾರ ಅಣ್ಣಪ್ಪ? ಇದಾರ? ಕೈ ಎತ್ರಿ. ಹಾ, ಗುಡ್, ವೆರಿ ಗುಡ್. ನ್ಯಾಯಾಲಯದ ಕರ್ತವ್ಯದಲ್ಲಿ ಹಳೆ ನಗರ Jagadish H C four forty five ಹದಿನೆಂಟು ಸಿ ಸಿ ನಂಬರ್ ತಗೊಂಡಿದ್ದಾರೆ. ಹೊಸಮನೆಯಿಂದ ಶೀಲಾ ಹೆಚ್ ನೂರ ಇಪ್ಪತ್ತೈದು ಸಿ ಸಿ ನಂಬರ್ಗಳನ್ನು ಪಡ್ಕೊಂಡಿದ್ದಾರೆ. ನ್ಯೂಟೌನ್ನಿಂದ ಹರೀಶ್ ಕೆ ಅರವತ್ತು ಸಿ ಸಿ ನಂಬರ್ ಪಡೆದಿದ್ದಾರೆ. ಟ್ರಾಫಿಕ್ಕಿಂದ ಸ್ವಾಮಿ ಸಿ ಪಿ ಸಿ ಹದಿಮೂರು ಐವತ್ತೆಂಟು ಅರವತ್ತೈದು ಪ್ರಕರಣ. ಪೇಪರ್ ಟೌನ್ನಿಂದ ದೇವೇಂದ್ರ ನಾಯಕ್ ಮೂರು ಪ್ರಕರಣ. ಗ್ರಾಮಾಂತರದಲ್ಲಿ ಭಾನುಪ್ರಕಾಶ್ ಎರಡು ನೂರ ಅರವತ್ತೆಂಟು ಪ್ರಕರಣ. ಹೊಳೆಹೊನ್ನೂರಲ್ಲಿ ಅಶೋಕ್ ಮೂರ್ನೂರ ಎಪ್ಪತ್ನಾಲ್ಕು ಪ್ರಕರಣ. ಒಟ್ಟಾರೆ ಈ ಕೆಟಗರಿಯಲ್ಲಿ ಅಶೋಕ್ ಕುಮಾರ್ ಸಿ ಪಿ ಸಿ ಹದಿನೈದು ನಲವತ್ತಾರು ಹೊಳೆಹೊನ್ನೂರು ಪೊಲೀಸ್ ಠಾಣೆ ಅಗ್ರಗಣ್ಯರಾಗಿ ಮೂರ್ನೂರ ಎಪ್ಪತ್ನಾಲ್ಕು ಪ್ರಕರಣಗಳೊಂದಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅಭಿನಂದನೆಗಳು. ಯಾರದು? ಅಶೋಕ್ ಕುಮಾರ್ ಯಾರು? ಕೋಟ್ಪಾ ಪ್ರಕರಣಗಳು. ಈ ಧೂಮಪಾನ ಮಾಡೋರಿಗೆ ನಾವೇನು ಸಾರ್ವಜನಿಕ ಪ್ರದೇಶದಲ್ಲಿ ಧೂಮಪಾನ ಮಾಡೋದನ್ನ ತಡೀಲಿಕ್ಕೆ ನಾವೇನು ಹೇಳಿದ್ವಿ, ಆ ರೀತಿ ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ. ಇದರಲ್ಲಿ ಕುಬೇರಪ್ಪ ಎ ಎಸ್ ಐ ನೂರ ಇಪ್ಪತ್ತಾರು ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಮಂಜಪ್ಪ ಟಿ ಪಿ ಮೂವತ್ತೈದು ಪ್ರಕರಣಗಳನ್ನು ಮಾಡಿದ್ದಾರೆ. ಟ್ರಾಫಿಕ್ ಇಂದ ನಂಜುಂಡಪ್ಪ ಮೂವತ್ತೊಂದು ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಪೇಪರ್ ಟೌನ್ ಇಂದ ಕೃಷ್ಣಮೂರ್ತಿ ಎಸ್ ಐ ನಲವತ್ಮೂರು ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಹೊಳೆಹೊನ್ನೂರು ಠಾಣೆಯಿಂದ ರಮೇಶ್ ಪಿ ಎಸ್ ಐ ನಲವತ್ತೆಂಟು ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಇದರಲ್ಲಿ ಹೈಯೆಸ್ಟ್ ಪ್ರಕರಣಗಳನ್ನು ದಾಖಲಿಸಿದವರು ಕುಬೇರಪ್ಪ ಎಸ್ ಐ, ಹಳೆ ನಗರ ಪೊಲೀಸ್ ಠಾಣೆ. ಅಭಿನಂದನೆಗಳು. ಗುಡ್. ಅತಿ ಹೆಚ್ಚು ಸಣ್ಣ ಪ್ರಕರಣಗಳು ಲಘು ಕೆಪಿ ಆಕ್ಟ್ ಅಲ್ಲಿ ಸಣ್ಣ ಪ್ರಕರಣಗಳನ್ನು ದಾಖಲಿಸಿದವರು ಹಳೆ ನಗರ ಪೊಲೀಸ್ ಠಾಣೆ ಸೂರ್ಯನಾರಾಯಣ ಎಸ್ ಐ ನೂರ ಇಪ್ಪತ್ತು, Hosamane Geetha Biradar ನೂರ ಐವತ್ತೆರಡು, ನ್ಯೂ ಟೌನ್ ಪ್ರವೀಣ್ ಕುಮಾರ್ ಎಂಬತ್ತೊಂದು, ಟ್ರಾಫಿಕ್ ಇಂದ ಬಸವರಾಜ್ ಐವತ್ಮೂರು, paper town Krishnamurthy K S I ನೂರ ನಲವತ್ತೈದು, ಗ್ರಾಮಾಂತರ ಠಾಣೆಯಿಂದ ಮಂಜೇಶ್ ಎಸ್ ಐ ಐವತ್ತೆರಡು, ಹೊಳೆಹೊನ್ನೂರು ಠಾಣೆಯಿಂದ ಕುಮಾರಿ ನಿರ್ಮಲಾ ಎಂಬತ್ತು. ಇದರಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು ದಾಖಲಿಸಿದ್ದು ಗೀತಾ ಬಿರಾದಾರ್ ಮಹಿಳಾ ಪಿ ಸಿ ಹದಿನೈದು ಸೊನ್ನೆ ಆರು ಹೊಸಮನೆ ಪೊಲೀಸ್ ಠಾಣೆ ನೂರ ಐವತ್ತೆರಡು ಪ್ರಕರಣಗಳನ್ನು ದಾಖಲಿಸಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅಭಿನಂದನೆಗಳು. ಎಲ್ಲಿ ಗೀತಮ್ಮ ಇದ್ದೀರಾ? Geethamma, okay, good, very good.